ಹಾ, this better? S. ಹೇಗಿತ್ತು ಟೀಸರು? Thank you. ಕೆಲವು ದಶಕಗಳ ಹಿಂದೆ ಭೂಮಿಕಾ ಅನ್ನೋ ಹುಡುಗಿನ ನಾನು ಪರದೆ ಮೇಲೆ ಪ್ರೀತಿಸಿದ್ದೆ. 100 ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಅಂತ ಕನಸೆಲ್ಲ ಕಟ್ಟಿದ್ದೆ. ಕೊನೆಗೆ ಆ ಹುಡುಗಿ, ಯಾರೋ ನೀನ್ ಪ್ರೀತಿಸೋ ಹುಡುಗಿ, ನೀನ್ ಕೂಗಿ ಹೇಳ್ಬೇಕಾಯ್ತು ಕಣೋ ಅಂತ ರಿವರ್ಸ್ ಆಗಿ ನನ್ನೇ ತ್ಯಾಗರಾಜ ಮಾಡ್ಬಿಟ್ಟಿದ್ಲು. ಕೆಲವು ವರ್ಷಗಳ ನಂತರ ಇನ್ನೊಂದು ಹುಡುಗಿ, ಮಳೆ ಹುಡುಗಿ ನಂದಿನಿ ಅಂತ, ಅವ್ರ ಹಿಂದೆ ಇವರು ಬಿದ್ದು ಅವ್ರ ಕೊನೆಗೆ ಪರ ಪರ ಅಂತ ಪರ್ಚ್ಕೊಂಡು ಮೆಂಟಲ್ ಆಗಿದ್ದು ನೋಡಿದ್ರಿ. ಈಗ ಹೊಸದಾಗಿ ಸಂಧ್ಯಾ ಅಂತ ಇನ್ನೊಂದು ಹುಡುಗಿ ನಮ್ಮಿಬ್ರಿಗೂ ಪರಿಚಯ ಆಗಿದ್ದಾಳೆ. ಅದನ್ನ ಇವತ್ತು ನೀವು ಟ್ರೈಲರ್ ಅಲ್ಲಿ ನೋಡಿದೀವಿ. ಆ ಸಂಧ್ಯಾ ಯಾರು, ಅವ್ರಿಗೂ ನಮಗೂ ಏನ್ ಕನೆಕ್ಷನ್, ಈ ಕಥೆ ಏನು ಅನ್ನೋದೇ ಈ ಚಿತ್ರ. ಸೊ ಇದರಲ್ಲಿ ಒಂದೇ ಒಂದು ಅಡ್ವಾಂಟೇಜ್ ಏನು ಅಂದ್ರೆ, ಈ ಕಥೆಯಲ್ಲಿ ಒಂದು ವೇಳೆ ನನಗೇನಾದ್ರು ಹೃದಯ ಪಂಚರ್ ಆದ್ರೆ ಒಳ್ಳೆ ಮೆಕ್ಯಾನಿಕ್ ಪಂಚರ್ ಹಾಕೋರಿದ್ದಾರೆ ಗೊತ್ತಲ್ಲ, ಹಿಂಗ್ ಓಡಿಸ್ಕೊಂಡು ಹೋಗ್ತಾರೆ ಅವರು ಬೈಕನ್ನ, ಅವ್ರ ಜೊತೆಗಿದ್ದಾರೆ. ಒಂದ್ ವೇಳೆ ಸಂಧ್ಯೆಯಿಂದ ಇವರು ತೊಂದರೆ ಆದ್ರೆ ಅವರು ಸಹಾಯ ಮಾಡಕ್ಕೆ ಆಪ್ತ ಮಿತ್ರ ನಾನಿದ್ದೀನಿ. ಮುನ್ನ ಏನು ಅಂತ ವಿಖ್ಯಾತ್ ಹೇಳ್ತಾರೆ ಅಲ್ಲ ವಿಖ್ಯಾತ್, ಇದು ಇವ್ರ ಕೈಯಲ್ಲಿದೆ. ವಿಖ್ಯಾತ್ ಬಂದು ನನಗೆ ಪರಿಚಯ ಆಗಿದ್ದು 9, 9.5 ವರ್ಷಗಳ ಹಿಂದೆ. ಪುಷ್ಪಕ ವಿಮಾನ ಚಿತ್ರದ ಕಥೆಯನ್ನು ಮೊದಲು ಹೇಳಕ್ ಬಂದ್ರು. ಆವಾಗ್ಲಿಂದ ಇವ್ರನ್ನ ಅಬ್ಸರ್ವ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇವ್ರಿಗಿರುವಂತ ಸೌಂದರ್ಯ ಪ್ರಜ್ಞೆ, ಏಸ್ಥೆಟಿಕ್ ಸೆನ್ಸ್ ಇದೆಯಲ್ಲ, ಎಕ್ಸ್ಟ್ರಾರ್ಡಿನರಿ. ಅವ್ರು ಪ್ರೊಡ್ಯೂಸ್ ಮಾಡಿದಂತ ಎಲ್ಲಾ ಚಿತ್ರಗಳು, ಆ ಪೋಸ್ಟರ್ಗಳು, ಆ ಟೀಸರ್ ಗಮನಿಸಿರ್ತೀರಿ. ಅವ್ರಿಗೆ ಆ ಸೆನ್ಸಿಟಿವಿಟಿ ಅಂತ ಹೇಳ್ತೀವಲ್ಲ, ಆ ಸೂಕ್ಷ್ಮವಾದ ಒಂದು ಮನೋಭಾವ ಇದೆ. ಅವರು ನಿರ್ದೇಶಕ ಆಯ್ತು, ಬಹಳ ಬಹಳ ಖುಷಿ ನನಗೆ. ಆದ್ರೆ ಇವತ್ತು ನೀವು ಈ ಟೀಸರ್ ಅಲ್ಲಿ ನೋಡಿರ್ತೀರಿ, ಪ್ರತಿಯೊಂದು ಫ್ರೇಮ್ ಅಲ್ಲಿ ಇರುವಂತಹ ಆ ಕಳೆ, ಆ ಬ್ಯೂಟಿ, that is Vikhyath. ಹಾಗಾಗಿ ವಿಖ್ಯಾತ್, ಗುಡ್ ಲಕ್. ಇವರ ಡೆಬ್ಯೂ ಫಿಲ್ಮ್ ಇದು, ಇವರ ಮೊದಲನೇ ಹೆಜ್ಜೆ ಇದು. ಅದ್ಭುತವಾದ ಪಯಣ ನಿಮ್ದಾಗ್ಲಿ Vikhyath, good luck you. And ಇವ್ರ ಜೊತೆ ನಮ್ಮ ಸತ್ಯ ಇದ್ದಾರೆ. ಸತ್ಯ ಮತ್ತು ವಿಖ್ಯಾತ್ ಇಬ್ಬರದು ತ್ರೀ ಕಾಮನ್ ಥಿಂಗ್ಸ್. ಒಂದು, ಇಬ್ಬರಲ್ಲೂ ಅಪಾರವಾದ ಉತ್ಸಾಹ, ಇಬ್ಬರು ಸಿನಿಮಾನ ಬಹಳ ಪ್ರೀತಿಸ್ತಾರೆ. ಅಂಡ್ ಇಬ್ಬರಿಗೂ ಒಂದು ಬಹಳ ಒಳ್ಳೆ ಅಭಿರುಚಿ ಇದೆ ರೀ, ಒಳ್ಳೆ ಟೇಸ್ಟ್ ಇದೆ. ಅದು ಈ ಟ್ರೈಲರ್ ಅಲ್ಲಿ ಕಾಣಿಸ್ತಲ್ಲ ಈಗ, ಅದೇ ತರ ಚಿತ್ರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ thank you Satya for the film. And ನಂದು ಗಣೇಶ್ ಕಾಂಬಿನೇಷನ್ ಸ್ಮಾಲ್ ಯೂನಿಕ್ ನೀವು ನೋಡಿದ್ರಿ. I am sure I will enjoy. ನಾನು ಗಣೇಶ್ ಬಂದು ಒಂದು ಸ್ಟಾರ್ ಶೋ ಅಲ್ಲಿ ಫಸ್ಟ್ ನೋಡಿದೆ ಅವ್ರನ್ನ. ಇನ್ನು ಅವ್ರು ಗೋಲ್ಡನ್ ಸ್ಟಾರ್ ಆಗಿರ್ಲಿಲ್ಲ ಆಗ. ಶಂಕರ್ ನಾಗ್ ಅವ್ರನ್ನ ಅವ್ರು ಇಮಿಟೇಟ್ ಮಾಡಿ ಒಂದು ಮಾಡಿದ್ರು, ಒಂದು ಡ್ಯಾನ್ಸ್ ಅಲ್ಲ ಅದು. ಅದು ಮುಗಿದ ತಕ್ಷಣ ಮೆಸೇಜ್ ಕಳಿಸ್ದೆ, ಅದು ಯಾರೋ ಗೊತ್ತಿಲ್ಲ, is gonna be a star one day ಅಂತ. ಗೋಲ್ಡನ್ ಸ್ಟಾರ್ ಆದ್ರು. ನಂತರ ನಮ್ಮ ವೀಕೆಂಡ್ ಹತ್ರ ಶೋ ಅವ್ರ ಕಥೆನ ಹೇಳಿದೀನಿ. ಸುಂದರಾಂಗ ಜಾಣ ಅಂತ ಅವ್ರ ಫಿಲ್ಮ್ ಡೈರೆಕ್ಟ್ ಮಾಡಿದೀನಿ. I am gonna thoroughly enjoy. ಖಂಡಿತವಾಗ್ಲೂ ಈ ಕಾಂಬಿನೇಷನ್ ನಿಮಗೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಖುಷಿ ನಮಗೆ ಕೊಡುತ್ತೆ on the set. Thank you Ganesh, thank you so much.
ಎಲ್ಲ ಚಿತ್ರರಂಗದಲ್ಲೂ ಅಲ್ಲಿ ಕಮಲ್, ವಿಜಯಕಾಂತ್, ಪ್ರಭು ಜೊತೆ ಅಲ್ಲಿ ಆಕ್ಟ್ ಮಾಡಿದ್ದೀನಿ. ತೆಲುಗುಲ್ಲಿ ಕೃಷ್ಣ, ಚಿರಂಜೀವಿ ಅವ್ರ ಜೊತೆಲ್ಲ ಮಾಡಿದ್ದೀನಿ. ಇಲ್ಲಿ ವಿಷ್ಣು ಸರ್, ಅಂಬರೀಷ್ ಅವರು, ಪ್ರಭಾಕರ್ ಅವರು, ಎಲ್ಲರ ಜೊತೆ ನಾನು, ಶಿವಣ್ಣ, ರವಿ ಸರ್ ಎಲ್ಲರೂ. ಈ ಗಣೇಶ್ ಜೊತೆ ಸೇರುವಂತ ಅವಕಾಶ ಸಿಕ್ಕಿದೆ. Thank you so much Ganesh, let's have fun. So ಇದು ಅಂಡ್ ಚಿತ್ರದ ಹೆಸರು ನೀವು ನೋಡಿದಾಗೆ your sincerely Ram. ಈ ಸಿನ್ಸಿಯರ್ಲಿ ಇದೆಯಲ್ರಿ, ಇದೇ ರೀ. ಅಂದ್ರೆ ಏನೇ ಕೆಲಸ ಮಾಡಿದ್ರು ನಮ್ಗೆ ಏನಾದ್ರು ನಮ್ಮ ಅಪ್ಪನ ಇದ್ದ ಒಂದೇ ಒಂದು ಗುಣ ನಾನು ಅಳವಡಿಸ್ಕೊಂಡಿರೋದು ಅಂದ್ರೆ ಆ ಸಿನ್ಸಿಯರಿಟಿ. ಮಾಡಿದ ಎಲ್ಲವನ್ನು ಎಷ್ಟು ಪ್ರಾಮಾಣಿಕವಾಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ, ನಿಮ್ಮ ಉದ್ದೇಶ ಚೆನ್ನಾಗಿದ್ರೆ ಅಲ್ಲೇ ಗೆಲುವು ಸರ್. ಬೇರೆ ಎಲ್ಲ ಬೇರೆ ವಿಷಯ, ನಿಮ್ಮ ಉದ್ದೇಶನೇ ಚೆನ್ನಾಗಿರ್ಬೇಕು. ಆ ಉದ್ದೇಶ ಅದ್ಭುತವಾಗಿದೆ ಇಡೀ ತಂಡಕ್ಕೆ. ಹಾಗಾಗಿ your sincerely ರಾಮ್ಗೆ ಎಲ್ರಿಗೂ thank you so much. To our supporter Supreeth is here, Shyam is there, to all our friends Naveen is here, Anoop, Rajan, ಎಲ್ರಿಗೂ thank you so much. Your sincerely Ram. ಇದ್ರಲ್ಲಿ ರಾಮ್ ಯಾರು ಅಂತ, ರಾಮ್ ನಾನಾ ಅವರ ಅಥವಾ ಅವರ ಚಿತ್ರದಲ್ಲಿ ನೋಡಿ. Thank you.
ನಮಸ್ಕಾರ. ನನಗೆ ಗಣೇಶ್ ಸರ್ ಮನೆಗೆ ಕರೆದ್ಬಿಟ್ಟು ಇದೊಂದು ಟೀಸರ್ ತೋರಿಸಿದಾಗ ಅದನ್ನು ಇಲ್ಲ ಅನ್ನೋದಕ್ಕೆ ಒಂದು ಅವಕಾಶನೇ ಇರಲಿಲ್ಲ. ಯಾಕಂದರೆ ಟೀಸರು ನೀವು ನೋಡಿದ್ದೀರ, 100% ಒಂದು ಒಳ್ಳೆ ಕ್ಲಾಸಿಕ್ ಸಿನಿಮಾ ಆಗುತ್ತೆ ಅನ್ನೋದೊಂದು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ ಆ ಟೀಸರಲ್ಲಿ. ಆ್ಯಕ್ಟಿಂಗಲ್ಲಿ ಇಬ್ಬರು ಪೈಪೋಟಿ ಮಾಡ್ತಾರೆ ಅಂತ ಹೇಳಿದ್ರೆ ಇಬ್ಬರು ಒಳ್ಳೆ ಆ್ಯಕ್ಟರ್ಗಳು, ರಮೇಶ್ ಸರ್ ಮತ್ತು ಗಣೇಶ್ ಸರ್. ಇಬ್ಬರು ಈಗೋ ಇಲ್ಲ, ಆದರೆ ಒಬ್ಬೊಬ್ರಿಗೆ ಆ್ಯಕ್ಟಿಂಗ್ ಪೈಪೋಟಿ ಮಾಡೋದಂತೂ ಗ್ಯಾರಂಟಿ. ನೀವು ಇದು ಮಾಡಿದ್ರೆ ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಇಬ್ಬರದಲ್ಲೂ ಇದೆ. ಈ ಕಾಂಬಿನೇಷನ್ ನೋಡಿದಾಗ ಅದೇ ಥರ ಇವರಿಬ್ಬರು ಕಾಂಬಿನೇಷನ್, ನಿರ್ಮಾಪಕ ಮತ್ತು ನಿರ್ದೇಶಕ ಇಬ್ಬರು ಅಷ್ಟೇ ಪ್ಯಾಷನೇಟು, ಇಬ್ಬರು ಅದೇ ಥರ ಒಂಥರ ಪ್ಯಾಷನ್ ಇದೆ ಇಬ್ಬರಿಗೂ. ಸೊ ಡೆಫಿನೆಟ್ಲಿ ಇದನ್ನ ನೋಡಿದ್ರೆ ಅನೂಪ್ ಸರ್ಗೆ ತುಂಬ ದೊಡ್ಡ ಚಾಲೆಂಜ್ ಇರುತ್ತೆ. ಯಾಕಂದ್ರೆ ನಿಮ್ಮ ಮೇಲೆ ಸರ್ ಇವಾಗ ಇವ್ರದಂತೂ ಕನ್ಫರ್ಮ್ ಇದಿರುತ್ತೆ, ನೀವು ಸೇರಿಕೊಂಡು ನಾವು ಸೇರಿಕೊಂಡು ಇದಕ್ಕೊಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಮಾಡುತ್ತೆ. ಹಾಗೆ ಸುಪ್ರೀತ್ ಸರ್ ಮಾರ್ಕೆಟಿಂಗಲ್ಲಿ ಡೆಫಿನೆಟ್ಲಿ ನಮ್ಮದು ಆಲ್ರೆಡಿ ಕೆಡಿನೂ ಮಾಡ್ತಾ ಇದ್ದೀವಿ. ಸೊ ಇದು ಜೊತೆಗೆ ಸೇರ್ಕೊಂಡಿದ್ದೀವಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ. Thank you, all the best.
ಧನ್ಯವಾದಗಳು ಸರ್. ಸುಪ್ರೀತ್.